ರವಿ ಪೂಜಾರಿ ಅವರಿಗೆ ಒಂದು ಸಲಹೆ ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ರವಿ ಪೂಜಾರಿ ಅವರ ಅಭಿಮಾನಿಗಳು ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದದ್ದು ನೋಡಿದ್ರೆ, ಮುಂದಿನ ವರ್ಷದ ನಿಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮ ನಮ್ಮ ಭೋಜರಾಜ್ ಕ್ರೀಡಾಂಗಣದಲ್ಲಿ ಮಾಡಬೇಕು ಅಂತ ನಾನು ಸಲಹೆ ಕೊಡ್ತೀನಿ. ಈ ಗ್ರೌಂಡ್ ಭಾಳ ಸಣ್ಣದಾಗ್ತದ, ಅಲ್ಲಿ 25,000 30,000 ಮಂದಿ ಬಂದರೂ ನಡೀತದ. ಅದಕ್ಕೆ ಮುಂದಿನ ಕಾರ್ಯಕ್ರಮ ಅಲ್ಲಿ ಆಗಬೇಕು ಅಂತ ನಾನು ಒಂದು ಸಲಹೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ಮಾತು, ಇವತ್ತು ನಾನು ಅನೇಕ ಸಲ ನಮ್ಮ ಭಾಷಣಕ್ಕೆ ರವಿ ಪೂಜಾರಿ ಅವರು ಬಂದ ಖರೆ, ಇವತ್ತು ಅವರು 20-25 ನಿಮಿಷ ಮಾತಾಡಿದ್ದು ಅಂದ್ರೆ ರವಿ ಪೂಜಾರಿ ಅವರು ಇಷ್ಟು ಚಲೋ ಭಾಷಣಕಾರರಿದ್ದಾರಲ್ಲ ಅಂತ ನನಗೆ ಇವತ್ತು ಗೊತ್ತಾಯ್ತು. ಅದಕ್ಕೆ ಅಥಣಿಯಲ್ಲಿ ಒಬ್ಬ ಒಳ್ಳೆಯ ಭಾಷಣಕಾರ ಇವತ್ತು ಶೋಧ ಆಗಿದ್ದಕ್ಕೆ ಅವ್ರಿಗೆ ಇನ್ನೊಬ್ಬ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಇದನ್ನು ಅವ್ರು ಇನ್ನೂ ಬೆಳೆಸ್ಕೊಂಡು ಹೋಗ್ಲಿ, ಬಹಳ ಚೆನ್ನಾಗಿ ಮಾತಾಡ್ತೀರಿ, ಮುಂದುವರೆಸ್ರಿ ಇದನ್ನೇ.